ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಎಲೆಕ್ಷನ್ಗೆ ದಿನ ಹತ್ತಿರ ಆಗ್ತಾ ಇದ್ದಂತೆ ಎಲ್ಲಾ ಪಕ್ಷಗಳ ನಾಯಕರು ಆಕ್ಟಿವ್ ಆಗ್ತಾ ಇದ್ದಾರೆ. ಆದ್ರೆ ಈ ಬಾರಿ ರಿಸಲ್ಟ್ ಏನು ಅನ್ನೋದರ ಪರಿಕಲ್ಪನೆ ಮೊದಲೇ ಇರೋದ್ರಿಂದ ಕೆಲ ಪಕ್ಷಗಳು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಆದ್ರೆ ತಮಿಳುನಾಡಿನಲ್ಲಿ ಅಣ್ಣಾಮಲೈ ಹೈಪರ್ ಆಕ್ಟಿವ್ ಆಗಿದ್ದಾರೆ. ಈಗ ತಾನೇ ತಮಿಳುನಾಡಿನಲ್ಲಿ ಕೇಸರಿ ಪಾರ್ಟಿಗೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಇದನ್ನ ಬಿಟ್ರೆ ಮತ್ತೆ ಪಕ್ಷವನ್ನ ಬಲಗೊಳಿಸೋದು ಕಷ್ಟ ಅನ್ನೋ ನಿಟ್ಟಿನಲ್ಲಿ ಇದೇ ಫ್ಲೋ ಮೇಂಟೈನ್ ಮಾಡೋ ಸಲುವಾಗಿ ಪ್ರತಿನಿತ್ಯ ಒಂದೊಂದು ಅಸ್ತ್ರವನ್ನ ಪ್ರಯೋಗಿಸ್ತಾ ಇದ್ದಾರೆ ಅಣ್ಣಾಮಲೈ. ಕೆಲ ದಿನಗಳ ಹಿಂದಷ್ಟೇ ಆಡಳಿತದಲ್ಲಿರೋ ಡಿಎಂಕೆ ಪಕ್ಷಕ್ಕೆ ಟಕ್ಕರ್ ಕೊಡೋ ಸಲುವಾಗಿ ಡಿಎಂಕೆ ಫೈಲ್ಸ್ ಭಾಗ ಮೂರು ರಿಲೀಸ್ ಮಾಡಿದ್ರು. ಅದರಲ್ಲಿ ಡಿಎಂಕೆ ಪ್ರಮುಖ ನಾಯಕರ ಭ್ರಷ್ಟಾಚಾರದ ಆಡಿಯೋ ಇಡೀ ತಮಿಳುನಾಡಿನ ಮನೆ ಮನೆಗೆ ತಲುಪಿತ್ತು. ಇನ್ನು ಅದರಿಂದ ಸುಧಾರಿಸಿಕೊಳ್ಳೋ ಹೊತ್ತಲ್ಲೇ ಪ್ರಾದೇಶಿಕ ಪಕ್ಷಗಳಿಗೆ ಮತ್ತೊಂದು ಹೊಡೆತ ಕೊಟ್ಟಿದ್ದಾರೆ. ಪ್ರೆಸ್ ಮೀಟ್ ವೇಳೆ ಮಾತನಾಡಿರೋ ಅವರು ದೊಡ್ಡ ಕ್ಲೂ ಒಂದನ್ನ ನೀಡಿದ್ದಾರೆ. ಹಾಗಿದ್ರೆ ಈ ಕ್ಲೂ ಏನು, ಇದರಿಂದ ಯಾವ ಪಾರ್ಟಿಗೆ ಎಫೆಕ್ಟ್ ಆಗುತ್ತೆ, ಬಿಜೆಪಿಗೆ ಇದರಿಂದ ಲಾಭ ಏನು, ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಇದರ ಜೊತೆಗೆ ಎನ್ ಮಣ್ ಎನ್ ಮಕ್ಕಳ ಯಾತ್ರೆಯ ಸಮಾರೋಪದ ದಿನಾಂಕ ಕೂಡ ಬದಲಾಗಿದೆ. ಅದರ ಬಗ್ಗೆಯೂ ತಿಳಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಡಿಎಂಕೆ ಫೈಲ್ಸ್ ಬಿಡುಗಡೆ ಆಗಿ ಅದರ ಪರಿಣಾಮ ಮಾಸು ಮುನ್ನವೇ ಪ್ರಾದೇಶಿಕ ಪಕ್ಷಗಳಿಗೆ ಅಣ್ಣಾಮಲೈ ಮತ್ತೊಂದು ಸ್ಟ್ರೋಕ್ ಕೊಡೋಕೆ ಮುಂದಾಗಿದ್ದಾರೆ. ಅದೇನಂದ್ರೆ ಇನ್ನು ಎರಡು ಮೂರು ದಿನಗಳಲ್ಲಿ ಹಲವು ಹಾಲಿ ಶಾಸಕರು ಬಿಜೆಪಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ ಅನ್ನೋದು. ಹೌದು, ಪ್ರೆಸ್ ಮೀಟ್ ವೇಳೆ ಈ ಮಹತ್ವದ ವಿಚಾರವನ್ನ ಅಣ್ಣಾಮಲೈ ಹೇಳಿದ್ದಾರೆ. ರೌಡಿ ಶೀಟರ್ಗಳೆಲ್ಲ ಬಿಜೆಪಿಗೆ ಸೇರ್ಪಡೆ ಆಗ್ತಿದ್ದಾರೆ ಅನ್ನೋ ಕಾಂಗ್ರೆಸ್ ಆರೋಪಕ್ಕೆ ಉತ್ತರಿಸಿದ ಅವರು, ಆ ಮಾತನ್ನ ಹೇಳಿರೋ ಕಾಂಗ್ರೆಸ್ ನಾಯಕ ಕೂಡ ಒಬ್ಬ ರೌಡಿ ಶೀಟರ್ ಅನ್ನೋದು ಎಲ್ರಿಗೂ ಗೊತ್ತಿದೆ. ಜನರು ಯಾರನ್ನ ಗೆಲ್ಲಿಸಿ ಅಧಿಕಾರ ನೀಡಿದ್ದಾರೋ ಅಂತವರೇ ಇನ್ನು ಎರಡು ಮೂರು ದಿನಗಳಲ್ಲಿ ಬಿಜೆಪಿಗೆ ಬಂದು ಸೇರ್ತಾರೆ ಅನ್ನೋ ಮೂಲಕ ದೊಡ್ಡ ಕ್ಲೂ ಒಂದನ್ನ ನೀಡಿದ್ದಾರೆ. ಇನ್ನು ಇತರೆ ಪಕ್ಷಗಳಿಂದ ಬಂದವರು, ಅರ್ಥಾತ್ ದ್ರಾವಿಡ ಸಿದ್ಧಾಂತದಿಂದ ಬಂದವರಿಗೆ ಬಿಜೆಪಿ ಸೆಟ್ ಆಗುತ್ತಾ ಅಥವಾ ಬಿಜೆಪಿಗೆ ಅಂತ ನಾಯಕರು ಸೆಟ್ ಆಗ್ತಾರಾ ಅನ್ನೋ ಪ್ರಶ್ನೆ ಹಲವರಲ್ಲಿದೆ. ನಾಯಕರ ವಿಚಾರಕ್ಕೆ ಬಂದ್ರೆ ತಮಿಳುನಾಡಿನ ಪ್ರಾದೇಶಿಕ ಪಕ್ಷಗಳಿಗೆ ಫ್ಯೂಚರ್ ಇಲ್ಲ ಅನ್ನೋದು ಅರಿವಾಗಿರೋ ಕಾರಣದಿಂದ ಬಿಜೆಪಿ ಆಯ್ಕೆ ಮಾಡಿಕೊಳ್ಳಬಹುದು. ಇನ್ನು ಬಿಜೆಪಿ ವಿಚಾರಕ್ಕೆ ಬಂದ್ರೆ ಈಗ ಒಬ್ಬ ಹೊಸ ನಾಯಕನನ್ನ ಬೆಳೆಸೋದಕ್ಕೆ ನಿಂತ್ರೆ ಆತ ಜನರ ವಿಶ್ವಾಸ ಗಳಿಸಿ ಗೆದ್ದು ಬರೋದಕ್ಕೆ ಹಲವು ವರ್ಷಗಳೇ ಬೇಕಾಗುತ್ತೆ. ಅದೇ ಪರಿಚಿತ ಮುಖ ಅಥವಾ ಜನರಿಂದ ಗೆದ್ದು ಬಂದಿರೋ ನಾಯಕರೇ ಪಕ್ಷಕ್ಕೆ ಬಂದ್ರೆ ಪಕ್ಷ ಸಂಘಟನೆ ಬಲವರ್ಧನೆಗೆ ಸಾಕಷ್ಟು ಸಹಾಯ ಆಗುತ್ತೆ ಅನ್ನೋದು ಬಿಜೆಪಿ ಲೆಕ್ಕಾಚಾರ. ಇನ್ನು ಇದೇ ರೀತಿ ಪದೇ ಪದೇ ಪ್ರಾದೇಶಿಕ ನಾಯಕರು ಬಿಜೆಪಿಗೆ ಸೇರ್ಪಡೆಯಾದ್ರೆ ಮುಂದಿನ ದಿನಗಳಲ್ಲಿ ಡಿಎಂಕೆ ಹಾಗೂ ಎಐಎಡಿಎಂಕೆಗೆ ದೊಡ್ಡ ಹೊಡೆತ ಬೀಳಲಿದೆ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಈ ಎರಡೂ ಪಕ್ಷಗಳಲ್ಲಿರೋ ಮುಕ್ಕಾಲು ವಾಸಿ ನಾಯಕರು ಹಿರಿಯರು ಹಾಗೂ ಅನುಭವಿ ರಾಜಕಾರಣಿಗಳು. ಯುವ ಜನತೆ ಅಣ್ಣಾಮಲೈರತ್ತ ಅಟ್ರಾಕ್ಟ್ ಆಗ್ತಾ ಇದ್ದು ದೊಡ್ಡ ಮಟ್ಟದಲ್ಲಿ ಬೆಂಬಲ ಸೂಚಿಸ್ತಾ ಇದೆ. ಆದ್ರಿಂದ ನಾಯಕರ ಪಕ್ಷಾಂತರ ಪ್ರಾದೇಶಿಕ ಪಕ್ಷಗಳಿಗೆ ದೊಡ್ಡ ಎಚ್ಚರಿಕೆ ಗಂಟೆ ಆಗಿದೆ.
ಇನ್ನು ಎಲ್ರಿಗೂ ಗೊತ್ತಿರೋ ಹಾಗೆ ಬಿಜೆಪಿ ಈ ಮುಂಚೆ ಎಐಎಡಿಎಂಕೆ ಜೊತೆ ಮೈತ್ರಿ ಮಾಡಿಕೊಂಡು ಎಲೆಕ್ಷನ್ಗಳಲ್ಲಿ ಕಂಟೆಸ್ಟ್ ಮಾಡ್ತಾ ಇತ್ತು ಅನ್ನೋದು. ಆದ್ರೆ ಈ ಮೈತ್ರಿ ಮುರಿದು ಬಿದ್ದಿದ್ದು ಅಣ್ಣಾಮಲೈ ತಮಿಳುನಾಡು ಬಿಜೆಪಿಯ ಅಧ್ಯಕ್ಷರಾದ ಬಳಿಕ, ಅರ್ಥಾತ್ ಅವರಿಂದಲೇ ಈ ಮೈತ್ರಿ ಮುರಿದು ಬಿತ್ತು ಅನ್ನೋದು. ಇದೇ ವಿಚಾರಕ್ಕೆ ಅಣ್ಣಾಮಲೈ ಬಗ್ಗೆ ತಮಿಳುನಾಡಿನ ಹಿರಿಯ ಬಿಜೆಪಿ ನಾಯಕರು ಅಸಮಾಧಾನವನ್ನ ಹೊರಹಾಕಿದ್ರು. ಇಂಥ ನಿರ್ಧಾರಗಳು ಸರಿಯಲ್ಲ, ಇದರಿಂದ ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳಲಿದೆ ಅನ್ನೋ ಅಭಿಪ್ರಾಯವನ್ನ ಹೊರಹಾಕಿದ್ರು. ಆದ್ರೆ ಅದ್ಯಾವುದಕ್ಕೂ ಕಿವಿ ಕೊಡದೆ ತಮ್ಮ ನಿರ್ಧಾರವನ್ನ ತೆಗೆದುಕೊಳ್ಳೋದ್ರಲ್ಲಿ ಅಣ್ಣಾಮಲೈ ಯಶಸ್ವಿಯಾಗಿದ್ರು. ಆದ್ರೆ ಈ ನಿರ್ಧಾರದ ಹಿಂದೆ ದೊಡ್ಡದೊಂದು ರಣತಂತ್ರವೇ ಇತ್ತು. ಅದರ ಹಿಂದೆಯೂ ದೊಡ್ಡ ಸ್ಟ್ರಾಟಜಿ ಇತ್ತು ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ. ಹೌದು, ತಮಿಳುನಾಡಿನಲ್ಲಿ ಬಿಜೆಪಿ ಉದ್ದೇಶ ಇರೋದೇ ಮುಂದೊಂದು ದಿನ ಅಲ್ಲಿ ಅಧಿಕಾರವನ್ನ ಹಿಡಿಬೇಕು ಅಂತ. ಈಗ ಅವರ ಜೊತೆ ಮೈತ್ರಿ ಮಾಡಿಕೊಂಡು ಎಲೆಕ್ಷನ್ಗೆ ಇಳಿದ್ರೆ ಅಬ್ಬಬ್ಬ ಅಂದ್ರೆ ಒಂದೋ ಎರಡೋ ಸೀಟ್ಗಳು ಬರುತ್ತೆ. ಅದರ ಕ್ರೆಡಿಟ್ ಕೂಡ ಎಐಎಡಿಎಂಕೆಗೆ ಹೋಗುತ್ತೆ. ಆದ್ರೆ ಅದರ ಬದಲಿಗೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರೆ ಒಂದಷ್ಟು ಸೀಟ್ಗಳು ಕೇವಲ ಬಿಜೆಪಿಗೆಂದೇ ಬಂದಿರುತ್ತೆ. ಹಂತ ಹಂತವಾಗಿ ಬಿಜೆಪಿ ಬೆಳೀತಾ ಹೋಗುತ್ತೆ. ಆದ್ರಿಂದ ಭವಿಷ್ಯದ ದೃಷ್ಟಿ ಇಟ್ಟುಕೊಂಡೇ ಈ ನಿರ್ಣಯವನ್ನ ಅಣ್ಣಾಮಲೈ ತೆಗೆದುಕೊಂಡ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ಇತ್ತೀಚೆಗೆ ಲೋಕಸಭಾ ಎಲೆಕ್ಷನ್ ಸಂಬಂಧ ಅಣ್ಣಾಮಲೈ ನಿರ್ಧಾರಗಳು ಕೂಡ ಪಕ್ಷದೊಳಗೆ ದೊಡ್ಡ ದೊಡ್ಡ ಚರ್ಚೆಗೆ ನಾಂದಿ ಹಾಡಿತ್ತು. ಅದೇನಂದ್ರೆ, ತಾವು ಹಾಗೂ ಕೇಂದ್ರ ಸಚಿವರಾದ ಎಲ್ ಮುರುಗನ್ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇಲ್ಲ ಅನ್ನೋದು. ಅಣ್ಣಾಮಲೈ ಸ್ಪರ್ಧಿಸಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿತ್ತು. ಆದ್ರೆ ಎಲ್ ಮುರುಗನ್ ಅವರು ಸ್ಪರ್ಧಿಸ್ತಾ ಇಲ್ಲ ಅನ್ನೋ ನಿರ್ಧಾರವನ್ನ ಕೈಗೊಂಡಿದ್ದಕ್ಕೆ ಪಕ್ಷದ ಹಿರಿಯ ನಾಯಕರು ಅಸಮಾಧಾನವನ್ನ ಹೊರಹಾಕಿದ್ರು. ಕೆಲವರಂತೂ ಒಂದೇ ನಾವು ಎಐಎಡಿಎಂಕೆ ಜೊತೆ ಹೋಗಬೇಕು, ಇಲ್ಲ ಅಂದ್ರೆ ಪ್ರಮುಖ ಮುಖಗಳನ್ನ ಕಣಕ್ಕೆ ಇಳಿಸಬೇಕು, ಎರಡೂ ಮಾಡದಿದ್ರೆ ಪಕ್ಷಕ್ಕೆ ಹೊಡೆತ ಬೀಳುತ್ತೆ ಅಂತ ಅಸಮಾಧಾನವನ್ನ ಹೊರಹಾಕಿದ್ರು. ಯಾಕಂದ್ರೆ ಅಣ್ಣಾಮಲೈ ಹೊರತುಪಡಿಸಿದ್ರೆ ತಮಿಳುನಾಡಿನಲ್ಲಿ ಬಿಜೆಪಿಯ ಪ್ರಮುಖ ಫೇಸ್ ಅಂದ್ರೆ ಅದು ಮುರುಗನ್ ಅವರು. ಈ ಬಾರಿ ಅವರನ್ನ ಡಿಎಂಕೆ ಎಂಪಿ ಎ ರಾಜಾ ಅವರ ವಿರುದ್ಧ ನೀಲಗಿರಿ ಕ್ಷೇತ್ರದಿಂದ ಕಣಕ್ಕಿಳಿಸೋ ಪ್ಲಾನ್ ಮಾಡಲಾಗಿತ್ತು. ಟೂ ಜಿ ಸ್ಕ್ಯಾಮ್ನಲ್ಲಿ ಪ್ರಮುಖ ಆರೋಪಿ ಎನಿಸಿಕೊಂಡಿರೋ ರಾಜಾರ ಆಡಿಯೋ ಟೇಪ್ ಕೂಡ ರಿವೀಲ್ ಆಗಿದ್ರಿಂದ ಈ ಬಾರಿ ಗೆಲ್ಲಬಹುದು ಅಂತ ಲೆಕ್ಕ ಹಾಕಲಾಗಿತ್ತು. ಆದ್ರೆ ಸ್ಪರ್ಧೆಯೇ ಮಾಡ್ತಾ ಇಲ್ಲ ಅಂತ ಅಣ್ಣಾಮಲೈ ಹೇಳಿದಾಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯ್ತು. ಆದ್ರೆ ಇದಕ್ಕೆ ಕ್ಲಾರಿಫಿಕೇಶನ್ ನೀಡಿದ ಅಣ್ಣಾಮಲೈ, ನಮ್ಮ ಕಾನ್ಸಂಟ್ರೇಷನ್ ವಿಧಾನಸಭೆ ಆಗಿರೋದ್ರಿಂದ ವಿಧಾನಸಭಾ ಅಖಾಡದಲ್ಲಿ ಇಬ್ಬರು ಇರ್ತೀವಿ ಅಂತ ತಿಳಿಸಿದ್ರು. ಈಗ ಪ್ರಾದೇಶಿಕ ಪಕ್ಷದಿಂದ ಶಾಸಕರು ಬರ್ತಾ ಇರೋದ್ರಿಂದ ಅವರನ್ನ ಲೋಕಸಭಾ ಕ್ಯಾಂಡಿಡೇಟ್ ಮಾಡುವ ಸಾಧ್ಯತೆಗಳು ಹೆಚ್ಚಿವೆ. ಇನ್ನು ಇದೇ ಪ್ರೆಸ್ ಮೀಟ್ ನಲ್ಲಿ ಅಣ್ಣಾಮಲೈ ಹೇಳಿರೋ ಇನ್ನೊಂದು ಮಾತು ತಮಿಳುನಾಡಿನ ಪಕ್ಷಗಳಿಗೆ ಟಕ್ಕರ್ ಕೊಟ್ಟಂತಾಗಿದೆ. ಅದೇನಂದ್ರೆ, ಇಂದು ನಮಗೆ ತಮಿಳುನಾಡು ಅಸೆಂಬ್ಲಿಯಲ್ಲಿ ದೊಡ್ಡ ನಂಬರ್ ಇಲ್ಲದೆ ಇದ್ರೂ ನಾವು ಎಷ್ಟು ಅಗ್ರೆಸಿವ್ ಆಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ ಅನ್ನೋದನ್ನ ಜನರು ನೋಡ್ತಿದ್ದಾರೆ ಅಂತ. ಇದರ ಮೂಲಕ ನಮಗೆ ದೊಡ್ಡ ಮಟ್ಟದ ಅವಕಾಶ ಸಿಕ್ಕರೆ ಇನ್ನೂ ದೊಡ್ಡದಾಗಿ ಸದ್ದು ಮಾಡ್ತೀವಿ ಅನ್ನೋ ಮೆಸೇಜ್ ಅನ್ನ ಪಾಸ್ ಮಾಡಿದ್ದಾರೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಎನ್ ಮಣ್ ಎನ್ ಮಕ್ಕಳ ಯಾತ್ರೆಯ ದಿನಾಂಕ ಬದಲಾಗಿದೆ ಅಂತ. ಹೌದು, ದೆಹಲಿಯಲ್ಲಿ ನಡೆದ ಬಿಜೆಪಿ ರಾಷ್ಟ್ರ ಮಟ್ಟದ ಸಮಾವೇಶದ ಬಳಿಕ ಈ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ ಅಣ್ಣಾಮಲೈ. ಫೆಬ್ರವರಿ ಇಪ್ಪತ್ತೈದಕ್ಕೆ ನಿಗದಿಯಾಗಿದ್ದ ಈ ಕಾರ್ಯಕ್ರಮವನ್ನ ಫೆಬ್ರವರಿ ಇಪ್ಪತ್ತೇಳಕ್ಕೆ ಮುಂದೂಡಲಾಗಿದೆ. ವಿಷಯ ಏನಂದ್ರೆ, ಪ್ರಧಾನಿ ಮೋದಿ ಎರಡು ದಿನಗಳ ಕಾಲ ತಮಿಳುನಾಡಿನಲ್ಲಿ ಇರಲಿದ್ದು ಇಪ್ಪತ್ತೆಂಟರಂದು ವಿವಿಧ ಕಾರ್ಯಕ್ರಮಗಳಿಗೆ ಚಾಲನೆ ನೀಡ್ತಾರೆ ಅಂತ ಅಣ್ಣಾಮಲೈ ಹೇಳಿದ್ದಾರೆ.
ಇದರ ಹಿಂದೆ ಕೂಡ ದೊಡ್ಡ ಸ್ಟ್ರಾಟಜಿ ಇದೆ ಅಂತ ಅಂದಾಜಿಸಲಾಗ್ತಾ ಇದೆ. ಯಾಕಂದ್ರೆ ಸಮಾರೋಪದ ದಿನ ಸುಮಾರು ಹತ್ತು ಲಕ್ಷ ಜನರನ್ನ ಸೇರಿಸೋ ಪ್ಲಾನ್ ಇರೋದ್ರಿಂದ ಅಂದು ಪ್ರಧಾನಿ ಮೋದಿ ದೊಡ್ಡದೊಂದು ಅನೌನ್ಸ್ಮೆಂಟ್ ಮಾಡೋ ಸಾಧ್ಯತೆ ಇದೆ. ಇದೇ ಫ್ಲೋನಲ್ಲಿ ಮರುದಿನ ಒಂದಷ್ಟು ಯೋಜನೆಗಳಿಗೆ ಚಾಲನೆ ನೀಡಿದ್ರೆ ಎಲೆಕ್ಷನ್ ದೃಷ್ಟಿಯಲ್ಲಿ ಬಹುದೊಡ್ಡ ಬೂಸ್ಟ್ ಸಿಗುತ್ತೆ ಅಂತ ಲೆಕ್ಕ ಹಾಕಲಾಗಿದೆ. ಆದ್ರಿಂದ ಎನ್ ಮಣ್ ಎನ್ ಮಕ್ಕಳ ಪಾದಯಾತ್ರೆಯನ್ನ ಸಂಪೂರ್ಣವಾಗಿ ಸದುಪಯೋಗಪಡಿಸಿಕೊಳ್ಳುವ ಸಲುವಾಗಿ ಈ ನಿರ್ಣಯವನ್ನ ಕೈಗೊಳ್ಳಲಾಗಿದೆ ಎನ್ನಲಾಗ್ತಾ ಇದೆ. ಇನ್ನು ಎನ್ ಮಣ್ ಎನ್ ಮಕ್ಕಳ್ ಪಾದಯಾತ್ರೆಯ ಉದ್ದೇಶ ತಮಿಳುನಾಡಿನ ಎಲ್ಲಾ ಇನ್ನೂರ ಮೂವತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಲ್ನಡಿಗೆ ಮಾಡೋದು ಅನ್ನೋದು ಗೊತ್ತಿತ್ತು. ಆದ್ರೆ ಇದಕ್ಕಿಂತ ದೊಡ್ಡದೊಂದು ಉದ್ದೇಶ ಈ ಯಾತ್ರೆಯಲ್ಲಿತ್ತು. ಈ ಯಾತ್ರೆಗೆ ಚಾಲನೆ ನೀಡಿದ್ದು ಗೃಹ ಸಚಿವರಾದ ಅಮಿತ್ ಶಾ. ಚಾಲನೆ ವೇಳೆ ಈ ಯಾತ್ರೆ ಮೂಲಕ ಮುಂಬರೋ ದಿನಗಳಲ್ಲಿ ತಮಿಳುನಾಡಿನಲ್ಲಿ ಕುಟುಂಬ ರಾಜಕಾರಣಕ್ಕೆ ಅಂತ್ಯ ಹಾಡಲಾಗುತ್ತೆ ಅನ್ನೋ ಮಾತನ್ನ ಹೇಳಿದ್ರು. ಆದ್ರಿಂದಲೇ ಈ ಯಾತ್ರೆ ವೇಳೆಯೇ ಡಿಎಂಕೆ ಫೈಲ್ಸ್ ಕೂಡ ಒಂದರ ನಂತರ ಒಂದು ರಿಲೀಸ್ ಆಗ್ತಾ ಇದೆ. ಇದು ಡಿಎಂಕೆಗೆ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಮಾಡ್ತಾ ಇದೆ. ಈಗ ಈ ಯಾತ್ರೆಯ ಕ್ಲೈಮ್ಯಾಕ್ಸ್ಗೆ ಪ್ರಧಾನಿ ಮೋದಿ ಸಾಕ್ಷಿ ಆಗ್ತಾ ಇರೋದ್ರಿಂದ ಇನ್ನೊಂದು ಪ್ರಬಲಾಸ್ತ್ರ ಪ್ರಯೋಗವಾಗಲಿದೆಯಾ ಅನ್ನೋ ನಿರೀಕ್ಷೆ ತಮಿಳುನಾಡು ರಾಜಕಾರಣದಲ್ಲಿ ಹರಿದಾಡ್ತಾ ಇದೆ. ಒಟ್ನಲ್ಲಿ ಅಣ್ಣಾಮಲೈ ನಿರ್ಧಾರಗಳ ಹಿಂದೆ ಎದುರಾಳಿಗಳನ್ನ ಕಟ್ಟಿ ಹಾಕೋದರ ಜೊತೆಗೆ ಪಕ್ಷದ ಭವಿಷ್ಯದ ಬಗ್ಗೆಯೂ ಗಮನ ಹರಿಸಲಾಗ್ತಾ ಇದೆ. ಇದೆಲ್ಲ ರಣತಂತ್ರದ ಪ್ರತಿಫಲ ಏನು ಅನ್ನೋದು ಎಲೆಕ್ಷನ್ನಲ್ಲಿ ಗೊತ್ತಾಗಲಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.